ನಮಸ್ಕಾರ ವೀಕ್ಷಕರೇ. ನಿಮ್ಮ ಮಗು Champion ಆಗೋಕೆ ಮಗು ಬ್ರೇನ್ ಎಷ್ಟೇ ಶಾರ್ಪ್ ಆಗಿದ್ರು, ಎಷ್ಟೇ ಒಳ್ಳೆ ಮಾರ್ಕ್ಸ್ ತಗೊಳ್ತಾ ಇದ್ರು, ಎಷ್ಟೇ ಇಂಟೆಲಿಜೆಂಟ್ ಅಂತ ಕರೆಸ್ಕೊಂಡಿದ್ರು, ಎಷ್ಟೇ ಸರ್ವಕಲಾ ವಲ್ಲಭವಾಗಿದ್ರೂ ಕೂಡ ಅಂತರ್ಮನಸ್ಸಿನಲ್ಲಿ ಆ ಶಾಂತಿ ನೆಮ್ಮದಿ ಮಗುಗೆ ಇಲ್ಲ ಅಂತಾದ್ರೆ, ಒಳಗಡೆಯಿಂದ ಅಂತರ್ ಜಗತ್ತಿನಿಂದ ಅದು ಕೆಲವು ವಿಷಯಗಳನ್ನ ಜಾಗೃತ ಮಾಡ್ಕೊಳಕ್ ಆಗ್ಲಿಲ್ಲ ಅಂದ್ರೆ ತುಂಬಾ ದೂರ ಈ ಹೆಮ್ಮೆಯನ್ನ ನೀವು ಅನುಭವಿಸೋಕ್ ಆಗಲ್ಲ. ಆದ್ರಿಂದ ಧ್ಯಾನ ಮಾಡಕ್ಕೆ ನನ್ ಮಗುಗೇನ್ ತಲೆ ಕೆಟ್ಟೋಗಿದ್ಯಾ, ಮೆಡಿಟೇಷನ್ ಮಾಡಿ ನನ್ ಮಗು ಏನ್ ಸನ್ಯಾಸಿ ಆಗ್ಬಿಡ್ಬೇಕಾ, ಈ ತರ ಎಲ್ಲ ಯೋಚನೆ ಮಾಡೋದನ್ನ ಬಿಡಿ. ಇನ್ನೂ ಯಾವ್ದೋ ಕಾಲದ ಅಜ್ಞಾನದ ಯೋಚನೆಗಳನ್ನ ಮಾಡಬೇಡಿ. ನಮ್ಮ ಬ್ರಿಟಿಷರು ನಮ್ಮ ಈ ಸನಾತನ ಧರ್ಮದಲ್ಲಿ ಬೇರೆಯವರಿದ ಅಂಶಗಳನ್ನ ಕಿತ್ತಾಕಿ ನಮ್ಮನ್ನ ವೀಕ್ ಮಾಡ್ಬೇಕು ಅಂತ ಮಾಡಿದ್ದ ಸ್ಟ್ರಾಟಜಿನ ಇನ್ನೂ ಯಾಕೆ ಅಡಾಪ್ಟ್ ಮಾಡ್ಕೊಂಡು ಗೋಳಾಡ್ತಾ ಇದ್ದೀರಾ? ಇಷ್ಟೆಲ್ಲ ಸೈನ್ಸ್ ಅಡ್ವಾನ್ಸ್ ಆಗಿದ್ರು, ಥೆರಪಿ ಆಂಗಲ್ ಅಲ್ಲಿ ನಾವ್ ಅಷ್ಟೆಲ್ಲ ಎರಡು ಪಿ ಎಚ್ ಡಿಗಳನ್ನ ಮಾಡಿ ನಾನೇ ಹೇಳ್ತಾ ಇದ್ದೀನಿ, ಧ್ಯಾನದ ಪ್ರಾಮುಖ್ಯತೆ ಇದೆ, ಖಚಿತವಾಗಿ ಇದೆ. ಅಂಡ್ ಅತ್ಯಂತ ಸುಲಭ ಮಾರ್ಗದಲ್ಲಿ ಮಗುವಿಗೆ ಉದ್ಧಾರ ಆಗೋಕೆ, ಕಾಮ್ ಆಗಕ್ಕೆ, ಹೀಲ್ ಆಗಕ್ಕೆ ಇದನ್ನು ಉಪಯೋಗಿಸ್ಕೊಳ್ಬೋದಾಗಿದೆ. ಆದ್ರಿಂದ ಏನ್ ಮಾಡಬಹುದು, ಸೂಕ್ಷ್ಮವಾಗಿ ಯೋಚನೆ ಮಾಡೋಣ ಒಮ್ಮೆ. ನೋಡಿ, ಇಲ್ಲಿ ನಾವ್ ಅರ್ಥ ಮಾಡ್ಕೋಬೇಕಾಗಿರೋದು ಏನು ಅಂದ್ರೆ, ಮಗುಗೆ ಆ ಒಂದು ರಿಲ್ಯಾಕ್ಸ್ ಡೀಪ್ ಕಾಮ್ ಸ್ಟೇಟ್ ಅನ್ನು ಅಟೈನ್ ಮಾಡೋಕೆ ನೀವು ಮಾರ್ಗದರ್ಶನ ಕೊಡಬಹುದು ಅನ್ನೋದನ್ನ ನೀವು ತಿಳ್ಕೊಬೇಕು. ಎಷ್ಟೋ ಸಾರಿ ತಂದೆ ತಾಯಿಗೆ ಅದ್ರ ಇಂಪಾರ್ಟೆನ್ಸ್ ಗೊತ್ತಿರಲ್ಲ, ತಾನೇ ಅದನ್ನ ಅನುಭವಿಸಿರಲ್ಲ, ಅದರಿಂದ this is not important ಅಂತ ಅನ್ಸಿರತ್ತೆ. ಬಟ್ ಇವಾಗೆಲ್ಲ ತಂದೆ ತಾಯಿಗೆ ಬೇಗ ಮಗು ಡೆವಲಪ್ ಆಗ್ಬಿಡ್ಬೇಕು ಅಂತ ಆಸೆ ಇದೆ ಅಲ್ವಾ? ಇದಕ್ಕಿಂತ ಶಾರ್ಟ್ಕಟ್ ಇರೋಕೆ ಸಾಧ್ಯನೇ ಇಲ್ಲ. ಎಸ್, ಸೊ ಏನ್ ಮಾಡಬಹುದು ನೀವು? ಮಗುಗೆ ನಾನು ಇವಾಗ ತಿಳಿಸೋ ಹಾಗೆ ಒಂದು ಗೈಡೆಡ್ ಮೆಡಿಟೇಷನ್ ಮಾಡಿಸಿ. ಬೇರೆ ಬೇರೆ ರೀತಿಯ ಧ್ಯಾನವನ್ನು ಮಾಡಿಸ್ಬಹುದು, ಬಟ್ ಮಗುಗೆ ಯಾವ ಧ್ಯಾನ ಫನ್ ಅನ್ಸುತ್ತೋ, ಎಂಜಾಯ್ ಮಾಡ್ತಾ ಇದ್ದೀನಿ ಅಂತ ಅನ್ಸುತ್ತೋ ಆ ಧ್ಯಾನ ಮಾಡಿದಾಗ ಮಾತ್ರ ಅದಕ್ಕೆ ಪ್ರತಿದಿನ ಮಾಡ್ಬೇಕು ಅನ್ನೋ ಹುಮ್ಮಸ್ಸು ಅಥವಾ ಎನ್ಕರೇಜ್ಮೆಂಟ್ ಕೂಡ ಬರೋದು. ಸೊ ಮೊದಲನೇದಾಗಿ ಮಗುಗೆ ಒಂದು ಆರಾಮದಾಯಕವಾದ ಭಂಗಿಯಲ್ಲಿ ಕುಳಿತುಕೊಳ್ಳಕ್ ಹೇಳಿ. ಖಂಡಿತ ನೀವು ಕುತ್ಕೊಂಡು ಈ ಕ್ರಿಯೆಯನ್ನು ಮಾಡ್ಬೇಕು, ನಾನು ಮೊಬೈಲ್ ನೋಡ್ತಾ ಇರ್ತೀನಿ ನೀನ್ ಮಾಡು ಅನ್ನೋದಲ್ಲ, ರೈಟ್? ಅಂಡ್ ನಿಧಾನವಾಗಿ ಒಂದು ದಟ್ಟವಾದ ಕಾಡನ್ನ ವಿಜುವಲೈಸ್ ಮಾಡ್ಕೋ. ಕಾಮ್ ಆಗಿರೋ ಕಾಡಲ್ಲಿ ಪಕ್ಷಿಯ ಚಿಲಿಪಿಲಿ, ತಣ್ಣಗ್ ಬೀಸ್ತಾರೋ ಗಾಳಿ, ಜುಳು ಜುಳು ಹರಿತಾರೋ ನೀರು, ಮೆತ್ತನೆಯ ಹುಲ್ಲಿನ ಅನುಭವ, ಅದ್ರಲ್ಲಿ ನೀನ್ ಪುಟ್ ಪುಟ್ಟ ಹೆಜ್ಜೆ ಇಟ್ಕೊಂಡು ಕಾಡೊಳಗಡೆ ಹೋಗ್ತಾ ಇದ್ಯಾ, you feel so excited ಅಂತ ಆ ಹೂವಿನ ಸುಗಂಧದಿಂದ ಹಿಡ್ಕೊಂಡು ಆ ಫ್ರೆಶ್ ಏರ್ನ ಫೀಲ್ ವರ್ಗೂ ಮಗು ಅನುಭವಿಸ್ತಾ ಅನುಭವಿಸ್ತಾ ನಿಧಾನವಾಗಿ ಆ ಕಾಡು ಒಳಗಡೆ ನಡ್ಕೊಂಡು ಹೋಗ್ತಾ ಇರೋ ಹಾಗೆ ವಿಜುವಲೈಸ್ ಮಾಡೋಕೆ ನೀವು ಮಾರ್ಗದರ್ಶನ ಕೊಡಿ. ಆಮೇಲೆ ಮಗುವಿನ ಫೇವ್ರೆಟ್ ಪ್ರಾಣಿ ಪಕ್ಷಿ ನೋಡು, ನಿನ್ನ ಫೇವ್ರೆಟ್ ನವಿಲಿದೆ, ಅದು ಗರಿ ಬಿಚ್ಚಿ ಕುಣಿತಾ ಇದೆ, ಓಹೋ ನಿನ್ನ ಕೋಗಿಲೆಗೆ ಗಾನ ನಿನ್ಗೆ ತುಂಬಾ ಇಷ್ಟ ಅಲ್ವಾ, ಆ ಸಂಗೀತ ಕೂಡ ನಿಂಗೆ ಕೇಳಿಸ್ತಾ ಇದೆ. ಈ ರೀತಿ ಆ ಅಡ್ವೆಂಚರ್ ಜೊತೆಯಲ್ಲಿ ಫೈನಲಿ ಮಗು ಒಂದು ತುಂಬಾ ಕಾಮ್ ಆಗಿರೋ ಸ್ಟೇಟ್ ಅಲ್ಲಿ ಅಲ್ಲೇ ಒಂದು ಚಿಕ್ಕ ಬಂಡೆ ಮೇಲೆ ರಿಲ್ಯಾಕ್ಸ್ಡ್ ಆಗಿ ಕೂತಿದೆ ಅನ್ನೋ ಲೆವೆಲ್ವರೆಗೂ ನೀವು ಗೈಡೆನ್ಸ್ ಕೊಡ್ಬೇಕು. ವೀಕ್ಷಕರೇ, ಇಲ್ಲಿ ಪೋಷಕರಾಗಿ ನೀವು ತುಂಬಾ ಇಂಪಾರ್ಟೆಂಟ್ ಅಂಶ ಒಂದು ಅರ್ಥ ಮಾಡ್ಕೋಬೇಕು. ಮಗುಗೆ ಸೇಫ್ ಅನ್ಸೋ ಒಂದು ಜಾಗ, ರಿಲ್ಯಾಕ್ಸ್ಡ್ ಆಗುವ ಒಂದು ಜಾಗ, ನಾನ್ ಕಾಮ್ ಆಗ್ಬಿಡ್ತಾ ಇದ್ದೀನಿ ಅಂತ ಅನ್ಸೋ ಒಂದು ಜಾಗವನ್ನ ನೀವು ಅಂತರ್ ಮನಸ್ಸಿನ ಲೋಕದಲ್ಲಿ ಸೃಷ್ಟಿ ಮಾಡಿ ಕೊಡ್ತಾ ಇದ್ದೀರಾ. ಬಾಹ್ಯ ಪ್ರಪಂಚದಲ್ಲಿ ಇದನ್ನ ಇದರ್ ಇಲ್ಲ ಅಂತ ಹೇಳ್ಬಹುದು, ಅಥವಾ ಕೆಟ್ಟ ದಾರಿಯಲ್ಲಿ ಇದನ್ನ ಪಡ್ಕೊಳಕ್ ಹೋಗ್ಬಿಡುತ್ತೆ ಮಗು ನೀವು ಇದನ್ನ ತೋರಿಸ್ಕೊಡ್ಲಿಲ್ಲ ಅಂದ್ರೆ. ನಾನು ಕೂಲ್ ಡ್ರಿಂಕ್ಸ್ ಕುಡಿತೀನಿ, ನಂಗೆ ಮಜಾ ಸಿಗತ್ತೆ, ಕಂಟಿನ್ಯೂಸ್ ಮೊಬೈಲ್ ನೋಡ್ತೀನಿ, ನಂಗೆ ಮಜಾ ಸಿಗತ್ತೆ, ನಾನು ಯಾವಾಗ್ಲೂ ಏನ್ ನನ್ಗೆ ಇಷ್ಟನೋ ಅದೇ ತರದ ವಿಡಿಯೋಸ್ ನೋಡ್ತೀನಿ, ನಂಗೆ ಮಜಾ ಸಿಗತ್ತೆ. ಆ ಡೊಫಮಿನ್ ರಿಲೀಸ್ ಹಿಂದೆ ಓಡುತ್ತೆ ಅದು. ರಿಯಲ್ ಪೀಸ್ ಎಲ್ ಸಿಗ್ತಾ ಇದೆ ಅನ್ನೋ ಇಂಟ್ರೊಡಕ್ಷನ್ ಚಿಕ್ಕ ವಯಸ್ಸಲ್ಲಿ ನೀವೇ ಕೊಡ್ಬೇಕು, ಬುಕ್ಸ್ ಅಲ್ಲಿ ಸಿಗೋದಿಲ್ಲ ಅದು. ಸೊ ಆ ಕಾಮ್ ಸ್ಟೇಟ್ ಅಲ್ಲಿ ಕೂತ್ಕೋ, this is your safe state, this is your safe zone, this is your relax zone, this is your happy zone. ಈ ಝೋನ್ ಅಲ್ಲಿ ಏನೆಲ್ಲ ಮಾಡ್ಬೇಕು ಇಂಟ್ರೊಡಕ್ಷನ್ ಕೊಟ್ಟು ಬಿಟ್ಬಿಡಿ, ಮಿಕ್ಕಿದ ಮಗುನೇ ಮಾಡುತ್ತೆ ದಿನೇ ದಿನೇ ಧ್ಯಾನ ಮಾಡ್ತಾ. ಇಲ್ಲಿ ನಿನಗೆ ಬೇಡದೇ ಇರೋ ಅಂಶಗಳನ್ನ ರಿಲೀಸ್ ಮಾಡು, ನಿನ್ನ ಭಯವನ್ನ ಬಿಡುಗಡೆ ಮಾಡು, ನಿನ್ನ ಕೀಳರಿಮೆಯನ್ನ ರಿಲೀಸ್ ಮಾಡು. ನಿನಗೆ ಆಗಲ್ಲ ಅಂತ ಅನ್ಸುತ್ತಲ್ಲ, ನನಗೆ ಸಾಕಾಗೋದಿಲ್ಲ, ಇದು ಆಗುತ್ತೆ ಅಲ್ಲ ನನ್ನ ಕೈಲಿ ಅಂತ ಅನ್ಸುತ್ತಲ್ಲ, ಆ ಸೆಲ್ಫ್ ವರ್ತ್ ನಿನ್ಗೆ ಐಡೆಂಟಿಫೈ ಮಾಡ್ಕೊಳಕ್ ಆಗದೆ ಅದನ್ನ ರಿಲೀಸ್ ಮಾಡು. ನಿನ್ನ ಭಯ, ಕೋಪ, ಅಸಮಾಧಾನ, hormone imbalances, come on, this is space for you to release ಅಂತ ಮಾರ್ಗದರ್ಶನ ಕೊಡಿ. ಸ್ವಲ್ಪ ಹೊತ್ತು ಆದ್ಮೇಲೆ ಈ ಕಾಮ್ ಸ್ಟೇಟ್ ಇಂದ ನೀನೇ ಹೊರಗಡೆ ಬಾ ಅಂತ ಹೇಳಿ ಮಗು ನಿಧಾನವಾಗಿ ಕೈ ಕಾಲು ಬೆಲ್ಲ ಆಡಿಸಿ, ಅಫ್ಕೋರ್ಸ್ ನೀವು ಧ್ಯಾನದಲ್ಲಿ ಹೇಗೆ ಹೊರಗಡೆ ಬರ್ತೀರೋ ಹಸ್ತನ ಉಜ್ಕೊಂಡು ಕಣ್ಮೇಲೆ ಇಟ್ಕೊಂಡು ಖುಷಿಯಾಗಿ ಹೊರಗಡೆ ಬರುತ್ತೆ. ವೀಕ್ಷಕರೇ, ಇದು ತುಂಬಾ ಮುಖ್ಯ. ಯಾಕೆ ಅಂದ್ರೆ ಮಗುಗೆ ತಾನು ಕಾಮಾಗಿ ಇರೋಕ್ಕಿಂತ ಮುಂಚೆ ಹೇಗೆ ಅನ್ನಿಸ್ತಾ ಇತ್ತು, ಎರಡೇ ನಿಮಿಷ ಆ ಸ್ಟೇಟಿಗೆ ಹೋಗಿ ಬಂದ್ಮೇಲೆ ಹೇಗೆ ಅನ್ನಿಸ್ತಾ ಇದೆ, ಮಗುವಿನ ಮುಖದ ಎಕ್ಸ್ಪ್ರೆಷನ್ ಹೇಗಿದೆ. ರೀಸೆಂಟ್ ಆಗಿ ನಾನು ಮಂಡ್ಯಲ್ಲಿ ಒಂದು ಇಂಜಿನಿಯರಿಂಗ್ ಕಾಲೇಜಿಗೆ ಇದೇ ತರ ಇಂಡಕ್ಷನ್ ಟೈಮಲ್ಲಿ ಅಂತರ್ಮನಸ್ಸಿನ ಪ್ರಾಮುಖ್ಯತೆ, ಇನ್ನರ್ ಮೈಂಡ್, ಸಬ್ಕಾನ್ಷಿಯಸ್ ಮೈಂಡಿನ ಇಂಪಾರ್ಟೆನ್ಸು ಇದೆಲ್ಲ ಹೇಳ್ಕೊಟ್ಟು, ಅಫ್ಕೋರ್ಸ್ ನಿಮ್ಗೆ ಗೊತ್ತಿರುತ್ತೆ ಇಂಜಿನಿಯರಿಂಗ್ ಫಸ್ಟ್ ಹುಡುಗರು ಹೇಗೆ ತೀಟೆ ಮಾಡ್ತಾರೆ, ಗಲಾಟೆ ಮಾಡ್ತಾ ಇದ್ರು, ತುಂಬಾ ರೆಸ್ಟ್ಲೆಸ್ ಆಗಿದ್ರು, ಇನ್ನೇನೇನೋ ಕೂಗ್ತಾ ಇದ್ರು, ನಗ್ತಾ ಇದ್ರು. ಎರಡೇ ನಿಮಿಷ ಒಂದು ಮೆಡಿಟೇಷನ್ ಮಾಡಿಸಿದ ತಕ್ಷಣ ಹಾಲಲ್ಲಿ ಎನರ್ಜಿ ಹಂಡ್ರೆಡ್ ಪರ್ಸೆಂಟ್ ಶಿಫ್ಟ್ ಆಗೋಯ್ತು. ಏನೋ ಎಲ್ಲರನ್ನು ಸ್ಟ್ಯಾಚು ಬಟನ್ ಒತ್ಬಿಟ್ಟಿದೀವಿ ನೂರಾರು ಜನ ಸ್ಟೂಡೆಂಟ್ಸ್ಗೆ ಅನ್ನೋ ತರ. ಅಂತ ಒಂದು ಬ್ಯೂಟಿಫುಲ್ ಕಂಡ್ಯೂಸಿವ್ ಎನ್ವೈರನ್ಮೆಂಟ್ ಅನ್ನ ನೀವೇ ಮನೇಲೆ ನಿಮ್ಮ ಮಗು ಕೊಡಬಹುದು. ಬಟ್ ಅದನ್ನ ನೀವು ಅರ್ಥ ಮಾಡ್ಕೊಳ್ಬೇಕು, ಅದನ್ನ ಮಾಡಿಸೋಷ್ಟು ಪೇಷನ್ಸ್ ನಿಮ್ಗೆ ಇರ್ಬೇಕು. ಅದಕ್ಕೆ ಮಗುಗೆ ಫೋರ್ಸ್ ಮಾಡೋದಲ್ಲ, ಆ ಆನಂದವನ್ನ ಮೂಡಿಸೋ ರೀತಿ ನೀವು ಕ್ರಿಯೇಟಿವ್ ಆಗಿ ಅದನ್ನ ತೋರಿಸ್ಕೊಡ್ಬೇಕು. ಆಗ ಆ ಹೋಲ್ ಡಿಫ್ರೆನ್ಸ್ ಏನಿದೆ, ಆ ಇಂಪಾರ್ಟೆನ್ಸ್ ಏನಿದೆ, ಆ ಕಾಮ್ನೆಸ್ ಏನಿದೆ, ಅದನ್ನ ಮತ್ತೆ ಮತ್ತೆ ಅಟೆಂಡ್ ಮಾಡೋಕೆ ಮಗುನೇ ಇಂಟ್ರೆಸ್ಟ್ ತೋರ್ಸುತ್ತೆ. ಅಂಡ್ ಎಸ್, ನಾನು ಯಾವಾಗ್ಲೂ ಹೇಳ್ತೀನಿ, ಆನ್ ಅನ್ ಆವರೇಜ್ ಯಾವ್ದೊಂದು ಟಾಸ್ಕ್ ಮುಗ್ಸಕ್ಕೆ ಮಗು ಹಂಡ್ರೆಡ್ ಅವರ್ಸ್ ಇನ್ವೆಸ್ಟ್ ಮಾಡ್ಬೇಕು ಅಂದ್ರೆ ಈ ತರದ ಕಾಮ್ ಮೈಂಡ್ ಅನ್ನ ಟ್ರೈನಿಂಗ್ ಕೊಟ್ರೆ ನಿಜಕ್ಕೂ ನೀವೇ ಈ ಡಿಫ್ರೆನ್ಸ್ ನ ನೋಡ್ಬೋದು. Less than fifty percent of time ಅಲ್ಲಿ ಅದು ಇನ್ನೂ ಎಫೆಕ್ಟಿವ್ ಆಗಿ ಆ ಕೆಲಸನ ಮುಗ್ಸತ್ತೆ.
ಇದನ್ನ ಪೋಷಕರಾಗಿ ನೀವು ಅದಕ್ಕೆ ಮಾರ್ಗದರ್ಶನ ಕೊಡಬಹುದು. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ನಿಮ್ಮ ಆಪ್ತರಲ್ಲೂ ಹಂಚ್ಕೊಳ್ಳಿ. ಮುಂದಿನ ಬಾರಿ ಇನ್ನೊಂದು ಔಷಧಿ ರಹಿತ ಚಿಕಿತ್ಸೆಯ ಬಗ್ಗೆ, ಮಕ್ಕಳನ್ನ ಚಾಂಪಿಯನ್ ಆಗ್ಸೋಕೆ ಬೇಕಾಗುವ ಸೂಚನೆ ಸಲಹೆ ಬಗ್ಗೆ ಮತ್ತೆ ಭೇಟಿ ಆಗ್ತೀನಿ. ಎಲ್ರಿಗೂ ಒಳ್ಳೆದಾಗ್ಲಿ. ನಮಸ್ಕಾರ.